ದಲಿತರ ಹೆಣ್ಣು ಮಕ್ಕಳ ಬಗ್ಗೆ ಇವತ್ತು ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥ ಕೆಲಸ ಇವತ್ತು ಬಿಜೆಪಿ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಬಿಜೆಪಿ ಯಾವತ್ತೂ ಕೂಡ ದಲಿತರ ವಿರೋಧಿ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಸಾಬೀತುಪಡಿಸ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದೆ. ಏನು ನಿನ್ನೆಯ ದಿನ ನಮ್ಮ ಸರ್ಕಾರ ಅವರನ್ನು ಬಂಧಿಸುವುದರ ಮುಖಾಂತರ ಅವರನ್ನು ಎಡಮರಿ ಕಟ್ಟಿ ಇವತ್ತೇನು ಬಂಧನ ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಮೊದಲಿಗೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ.
ಯಾರನ್ನ ಬಂದ್ ಮಾಡೋದು?
ಮುನಿರತ್ನ ಅವರನ್ನು ಬಂಧಿಸಿದರು.
ಅವ್ರ ಹೆಸರೇ ಹೇಳಿಲ್ಲ ನೀವು, ಅದಕ್ಕೆ ಕೇಳ್ತದೆ.
ಮುನಿರತ್ನ ಅವರ ಏನು ಬಿಜೆಪಿ ಶಾಸಕರು ದಲಿತರ ಬಗ್ಗೆ ಮತ್ತು ದಲಿತ ಹೆಣ್ಣು ಮಕ್ಕಳ ಬಗ್ಗೆ ಏನು ತುಚ್ಛವಾಗಿ ಮಾತಾಡಿದ್ದಾರೆ ಅಂತ ಒಬ್ಬ ಏನು ಸುಮಾರು ಏನು ಕೆಟ್ಟ ಒಬ್ಬ ಶಾಸಕನನ್ನ ಬಂಧಿಸಿದ್ದಕ್ಕೆ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೇನೆ ಇವತ್ತು ನೋಡ್ತಾ ಇದ್ದೇವೆ ನಾವು, ದೇಶದಲ್ಲಿ ದಲಿತರನ್ನ ಯಾವ ರೀತಿ ನಡೆಸ್ಕೊಂಡು ಬಂದಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು. ಇವತ್ತು ಇಂದಿರಾ ಗಾಂಧಿಯವರು ಆಗಿರ್ಬೋದು, ರಾಜೀವ್ ಗಾಂಧಿ ಅವರಾಗಿರ್ಬೋದು, ಅಥವಾ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ದಲಿತರ ಪರವಾಗಿದೆ. ಆದರೆ ಇವತ್ತು ನಾವು ಇವರು ಬಿಜೆಪಿಯವರ ಒಂದು ವಿಚಾರಗಳನ್ನು ನೋಡಿದಾಗ ನಮಗನ್ನಿಸ್ತಾ ಇದೆ, ಇದು ಏನು ಮೊನ್ನೆ ಸಲ ನಾವು ಏನು 40% ಸರ್ಕಾರವನ್ನು ನಾವು ಕಿತ್ತೆಸೆದರೂ ಕೂಡ ಇದೊಂದು ರಕ್ತ ಬೀಜಾಸುರನ ಥರ ಉಳ್ಕೊಂಡು ಇವತ್ತು ನಮ್ಮ ದಲಿತರ ಬಗ್ಗೆ, ಒಂದು ಹಿಂದುಳಿದ ವರ್ಗದವ್ರ ಬಗ್ಗೆ ಮಾತನಾಡ್ತಿದ್ದಾರಪ್ಪ ಅಂತಂದ್ರೆ ಅದು ಒಂದು ನಮ್ಮ ಏನು ಕೆಟ್ಟ ಮನಸ್ಥಿತಿ ಬಿಜೆಪಿಗರದು ಇವತ್ತು ತೋರಿಸ್ತಾ ಇದೆ. ಇವತ್ತೇನು ಇವರನ್ನ ಬಂಧನ ಮಾಡಿದ್ದಾರೆ, ಇವತ್ತು ಇಲ್ಲಿಂದ ನಮ್ಮ ರಾಜ್ಯ ಸರ್ಕಾರದಿಂದ, ಕರ್ನಾಟಕದಿಂದ ಈ ದೇಶಕ್ಕೆ ಒಂದು ಸಂದೇಶ ಹೋಗಬೇಕು. ಮುಂದಿನ ದಿನಮಾನಗಳಲ್ಲಿ ಯಾರೂ ಕೂಡ ದಲಿತರ ಬಗ್ಗೆ ಹಾಗೂ ಹಿಂದುಳಿದವರ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ತಕ್ಕಂಥವ್ರಿಗೆ ಒಳ್ಳೆಯ ಕೆಟ್ಟ ಒಂದು ಪರಿಸ್ಥಿತಿ ಬರುತ್ತೆ ಮತ್ತು ಅವರಿಗೆ ಕಠಿಣ ಶಿಕ್ಷೆ ಆಗುತ್ತೆ ಅಂತಕ್ಕಂಥ ಏನು ಸಂದೇಶ ಇಡೀ ದೇಶಕ್ಕೆ ಮುಟ್ಟಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾವು ನಮ್ಮ ರಾಜ್ಯ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗೆ ನಾವು ಈ ಮೂಲಕ ಮಾಡ್ಕೋತಾ ಇದ್ದೇವೆ. ಹಾಗೇನೆ ಇವತ್ತು ಬಾಯಿ ತೆರೆದ್ರೆ ಏನ್ ಹೇಳ್ತಾರಪ್ಪ ಅಂತಂದ್ರೆ, ನಾವು ಸುಸಂಸ್ಕೃತರು, ಸಂಸ್ಕೃತರ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಮಾತನಾಡ್ತಕ್ಕಂಥ ಬಿಜೆಪಿಗರು ಇವತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಾಗಿರ್ಬೋದು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರಾಗಿರ್ಬೋದು, ನಮ್ಮ ಏನು ತಮ್ಮ ಒಬ್ಬ ಶಾಸಕ ಇವತ್ತೇನು ಹೇಳಿದ್ದಾನೆ ಆ ವ್ಯಕ್ತಿಯ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಹೇಳ್ತಾರೆ? ಇವತ್ತು ತಮ್ಮ ಪಕ್ಷದ ಶಾಸಕನಾಗಿ ಮಂತ್ರಿಯಾಗಿದ್ದಂಥವ್ರು ಇವತ್ತು ದಲಿತರ ಬಗ್ಗೆ ಮಾತನಾಡ್ತಾರೆ, ಸಂಸ್ಕೃತಿ ಬಗ್ಗೆ ಒಳ್ಳೆ ಮಾತನಾಡ್ತಕ್ಕಂಥ ಬಿಜೆಪಿಗರು ತಮ್ಮ ಶಾಸಕರ ಬಗ್ಗೆ ಏನು ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಈ ಮೂಲಕ ನಾನು ಕೇಳ್ತಾ ಇದ್ದೇನೆ. ಹಾಗೆ ಹಿಂದೂಗಳು ನಾವೆಲ್ಲ ಒಂದು ಅಂತಕ್ಕಂಥ ಮಾತನ್ನ ಇವತ್ತು ಬಿಜೆಪಿಗರು ಯಾವತ್ತು ಹೇಳ್ಕೊಂಡು ಬಂದಿದ್ದಾರೆ. ಆದ್ರೆ ಎಲ್ಲಿ ತೋರಿಸ್ತಾ ಇದ್ದಾರೆ ಹಿಂದೂಗಳು ನಾವೆಲ್ಲ ಒಂದು ಅಂತಕ್ಕಂಥದ್ದು? ಇವತ್ತು ದಲಿತರನ್ನ ತುಚ್ಛವಾಗಿ ಕಾಣ್ತಕ್ಕಂಥದ್ದು ನೋಡ್ತಿದೀವಿ, ಹಿಂದುಳಿದವರನ್ನ ನೋಡ್ತೀವಿ, ಅಲ್ಪಸಂಖ್ಯಾತರನ್ನ ಏನು ಬೇರೆ ಬೇರೆ ರೀತಿಯಿಂದ ವರ್ಗೀಕರಣ ಮಾಡಿ ಅವರನ್ನ ವ್ಯವಸ್ಥಿತವಾಗಿ ತುಳಿತಕ್ಕಂಥ ಕೆಲಸ ಇವತ್ತು ಬಿಜೆಪಿ ಮಾಡ್ತದೆ. ಹಿಂದೂಗಳಲ್ಲಿ ಕೂಡ ನಮ್ಮ ದಲಿತರನ್ನ ವಿಶೇಷವಾಗಿ ಏನು ಈ ಹೆಣ್ಣು ಮಕ್ಕಳನ್ನ ಕೂಡ ಅವಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ಬಿಜೆಪಿ ಮಾಡ್ತಾ ಇದೆ. ಆದ್ರಿಂದ ಈ ಮೂಲಕ ನಾವು ಏನಪ್ಪಾ ಅಂತಂದ್ರೆ ಮನವಿಯನ್ನು ಮಾಡ್ತೀವಿ, ಮುನಿರತ್ನ ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಮತ್ತು ಇಡೀ ದೇಶದಲ್ಲಿ ಇದೊಂದು ಇತಿಹಾಸದ ರೀತಿಯಲ್ಲಿ ದಲಿತರ ಮೇಲೆ ಏನಾದರೂ ಕಾನೂನು ಏನಾದರೂ ಹಲ್ಲೆಗಳಾದರೆ ಅವರ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ರೆ ಒಂದು ಕಠಿಣ ಕ್ರಮ ಆಗುತ್ತೆ ಅಂತಕ್ಕಂಥ ಸಂದೇಶ ದೇಶಕ್ಕೆ ಮುಟ್ಟಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಹಾಗೇನೆ ಈ ಒಂದು ಸಂದರ್ಭದಲ್ಲಿ ನಾವು ಅವರ ವಿರುದ್ಧ ವಿಶೇಷವಾದ ಕಾನೂನನ್ನು ತಂದು ಹೆಣ್ಣು ಮಕ್ಕಳಿಗೆ ಇವತ್ತು ನೋಡ್ರಿ, 40% ಕೇಳ್ತಕ್ಕಂಥ ಬಿಜೆಪಿ ಸರ್ಕಾರ ಇತ್ತು. ಮೊನ್ನೆ ಅದೆಲ್ಲ ಮುಗಿದಂದ್ರು ಕೂಡ ಮತ್ತೆ ಮುನಿರತ್ನ ಅವ್ರು ಏನ್ ಕೇಳಿದಾರಪ್ಪ ಅಂತಂದ್ರೆ, ನನಗೆ 30 ಲಕ್ಷ ರೂಪಾಯಿ ಲಂಚವನ್ನು ಕೊಡು, ಇಲ್ಲದೆ ಇದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸಾಲ ತಂದು ಕೊಡಕ್ಕೆ ಅಂತ. ಸಾಲ ತಂದು ಕೊಡದೆ ಆಗದೆ ಇದ್ರೆ, ಇಲ್ಲ ಸರ್ ನಮ್ಮ ಹತ್ರ ದುಡ್ಡಿಲ್ಲ, ದಲಿತರ ಹತ್ರ ದುಡ್ಡು ಇರೋದಿಲ್ಲ, ನಮ್ಮಲ್ಲಿ ದುಡ್ಡಿಲ್ಲ ಸರ್, ನಾವು ಸ್ವಲ್ಪ ಸಮಸ್ಯೆ ಇದ್ದೀನಿ, ನಾನು ಕೊಡಕ್ ಆಗಂಗಿಲ್ಲ ಅಂದಾಗ ಏನಪ್ಪಾ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಹೆಣ್ಮಕ್ಳನ್ನ ತಂದುಬಿಡು, ಆಮೇಲೆ ಏನದಲ್ಲ ನಿಮ್ಮ ತಾಯಿ ಬಗ್ಗೆ ತುಚ್ಛವಾಗಿ ಮಾತನಾಡೋದು, 10 ವರ್ಷದ ಹೆಣ್ಣು ಮಗುವಿನ ಬಗ್ಗೆ ತುಚ್ಛವಾಗಿ ಮಾಡ್ತಕ್ಕಂಥ ಕೆಲಸ ಇವತ್ತು ಏನು ಮುನಿರತ್ನ ಅವರು ಮಾಡಿದ್ದಾರೆ, ಬಿಜೆಪಿಯ ಶಾಸಕರು ಮಾಜಿ ಮಂತ್ರಿಗಳು ಏನು ಮಾಡಿದ್ದಾರೆ, ಇದು ಬಹಳ ಅವಹೇಳನಕಾರಿ ಮತ್ತು ದಲಿತರಿಗೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಅವಮಾನ. ಇದು ಇಡೀ ಹೆಣ್ಣು ಕುಲ ಮತ್ತು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇವತ್ತು ಏನು ಮುನಿರತ್ನ ಅವರು ಮಾಡಿದ್ದಾರೆ, ಅದಕ್ಕೆ ತಕ್ಕ ಶಿಕ್ಷೆ ನಾವು ಸರ್ಕಾರ ತಗೋಬೇಕು. ಮತ್ತು ಬಿಜೆಪಿ ಅವರು ನೈತಿಕವಾದಂಥ ಏನು ಬಿಜೆಪಿ ರಾಜ್ಯಾಧ್ಯಕ್ಷರು ಮತ್ತು ಏನು ಬಿಜೆಪಿಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಅವರ ನೈತಿಕ ಹೊಣೆಯನ್ನು ಹೊತ್ತು ಅವನಿಗೆ ಏನಪ್ಪಾ ಅಂದ್ರೆ ರಾಜೀನಾಮೆ ಕೊಡಿಸ್ಬೇಕು ಅಂತಕ್ಕಂಥ ಮಾತನ್ನ ಈ ಮೂಲಕ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ನೀವು ಹೇಳ್ತಾರೆ ಅದನ್ನೇ ಹಾಕ್ತೀರಿ ಮತ್ತೆ ಬೇರೆ ಯಾಕಂದ್ರೆ.
Right sir.
Bharatiya Janata Party SC Morcha ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯದ ಧನ್ಯವಾದ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಅಂತಂದ್ರೆ, ಬಹುತೇಕ ಕಳೆದ 2-3 ದಿನಗಳಲ್ಲಿ ಇಡೀ ದೇಶದಲ್ಲಿ ಚರ್ಚೆ ಇರ್ತಕ್ಕಂಥ ವಿಷಯ ಏನಂತಂದ್ರೆ, ಕಾಂಗ್ರೆಸ್ನ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ವಿರೋಧ ಪಕ್ಷದ, ನಮ್ಮ ಭಾರತ ದೇಶದ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಹೇಳಿಕೆ ಅಂದ್ರೆ ಮೀಸಲಾತಿಯನ್ನ ನಾವು ತೆಗೆದು ಹಾಕ್ತೀವಿ ಅಂತಕ್ಕಂಥದ್ದು ಏನು ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆಯ ವಿರುದ್ಧ ಏನಂತಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ SC Morcha ವತಿಯಿಂದ ಆ ಒಂದು ಹೇಳಿಕೆಯನ್ನ ವಿರೋಧ ಮಾಡ್ತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನ ಆಯೋಜನೆ ಮಾಡಲಾಗಿದೆ. ಬಹುತೇಕ ಇಡೀ ದೇಶದಲ್ಲಿ ಇವತ್ತು ಸುದೀರ್ಘವಾಗಿ ಸುಮಾರು 60ರಿಂದ 65 ವರ್ಷ ದೇಶವನ್ನ ಆಡಿರ್ತಕ್ಕಂಥ ಕಾಂಗ್ರೆಸ್ ಇವತ್ತೇನಂತಂದ್ರೆ ಬಹುತೇಕ ಆ ಕಾಲಘಟ್ಟದನು ಇಲ್ಲಿ ತನಕನೂ ಈ ದೇಶದಲ್ಲಿರ್ತಕ್ಕಂಥ ದಲಿತರೇನಂತಂದ್ರೆ ಶೋಷಿತ ಸಮುದಾಯಗಳನ್ನ ದಲಿತರೇನಂತಂದ್ರೆ ಅವರು ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಪ್ರಥಮವಾಗಿ ನೋಡ್ತಾ ಇದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಪ್ರಥಮ ಬಾರಿಗೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಆ ಕಾಲಘಟ್ಟದಲ್ಲಿರ್ತಕ್ಕಂಥ ಮಾನ್ಯ ಕಾಂಗ್ರೆಸ್ನ ಮುಖಂಡರಂತ ಹಿರಿಯರಂತ ನೆಹರು ಅವರು ಈ ದೇಶಕ್ಕೆ ಒಬ್ಬ ಸಂವಿಧಾನ ಕೊಟ್ಟಂತ ಶೋಷಿತರ ಪರವಾಗಿ ಧ್ವನಿ ಇರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಲೋಕಸಭಾ ಚುನಾವಣೆಯಲ್ಲಿ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡ್ತಕ್ಕಂಥ ಅವಕಾಶ ಕಾಂಗ್ರೆಸ್ ಸರ್ಕಾರಕ್ಕಿತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ನೆಹರು ಅವರು ಸ್ವತಃ ಅಂಬೇಡ್ಕರ್ ಅವರು ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು ಆ ಸ್ಪರ್ಧೆ ಮಾಡ್ತಕ್ಕಂಥ ಕ್ಷೇತ್ರಗಳಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿನ ಅಲ್ಲಿ ಚುನಾವಣೆಗೆ ನಿಲ್ಲಿಸಿ ಸುಮಾರು 3-4 ಬಾರಿ ಆ ಕ್ಷೇತ್ರದಲ್ಲಿ ಹೋಗಿ ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿ ಒಂದೇ ಕ್ಷೇತ್ರಕ್ಕೆ 2-3 ಬಾರಿ ಭೇಟಿ ಕೊಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲ್ಸ್ತಕ್ಕಂಥ ಪ್ರಯತ್ನವನ್ನ ಆ ಕಾಲಘಟ್ಟದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮಾಡ್ತಕ್ಕಂಥ ಉದಾಹರಣೆ ಏನಪ್ಪಾ ಅಂದ್ರೆ ನಮ್ ಕಣ್ ಮುಂದೆ ಇದೆ. ಸುಮಾರು 2 ಬಾರಿ ಏನಂತಂದ್ರೆ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲ್ತಕ್ಕಂಥ ಉದಾಹರಣೆ ಕಣ್ ಮುಂದೆ ಇದೆ. ಹೀಗಾಗಿ ಕಾಂಗ್ರೆಸ್ಗೆ ದಲಿತರ ಬಗ್ಗೆ ತೇಜೋವಧೆ ಮಾಡ್ತಕ್ಕಂಥದ್ದು ಇತಿಹಾಸ ಇದೆ. ಆ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಸೋಲ್ತಕ್ಕಂಥ ಕಾಂಗ್ರೆಸ್ ಇವತ್ತು ಹೇಳ್ತಾರೆ ಅವರೆಲ್ಲರೂ ಕಾಂಗ್ರೆಸ್ ಸರ್, ನಾವೆಲ್ಲ ದಲಿತರ ಪರವಾಗಿರ್ತಕ್ಕಂಥ ಪಕ್ಷ, ದಲಿತರ ಉದ್ಧಾರಕ್ಕಾಗಿ ಹುಟ್ಟಿದಂತ ಪಕ್ಷ ಅಂತಕ್ಕಂಥದ್ದು ಹೇಳ್ತಾರಲ್ಲ. ನಿಜಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರೂ ದಲಿತರ ಬಗ್ಗೆ, ದೀನ ದಲಿತರ ಬಗ್ಗೆ, ಶೋಷಿತರ ಬಗ್ಗೆ ಏನಾದ್ರೂ ಕಾಳಜಿ ಇತ್ತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆವಾಗಲೇ ಏನಂತಂದ್ರೆ ಅವ್ರಿಗೆ ನೇರವಾಗಿ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಅವ್ರನ್ನ ಮಂತ್ರಿ ಮಾಡ್ತಕ್ಕಂಥ ಅವಕಾಶ ಆ ಕಾಲಘಟ್ಟದಲ್ಲಿತ್ತು. ನಿಜಕ್ಕೂ ಕಾಂಗ್ರೆಸ್ಗೆ ಏನಂತ ನಾಚಿಕೆ ಆಗ್ಬೇಕು. ದಲಿತರ ಬಗ್ಗೆ ಅವಕಾಶ ಇರ್ತಕ್ಕಂಥ ದಲಿತರನ್ನ ನಾವು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಏನ್ ಹೇಳ್ತಾ ಇದಾರಲ್ಲ, ಇದು ಸುಳ್ಳು ಭರವಸೆ ಅಂತಕ್ಕಂಥದನ್ನ ನಾವು ಇತಿಹಾಸದಲ್ಲಿ ಕಾಣ್ತಾ ಇದ್ವಿ. ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿರ್ತಕ್ಕಂಥ ದೀನ ದಲಿತರಿಗೆ ಸಾಮಾಜಿಕ ನ್ಯಾಯ ಸಿಗ್ಬೇಕು, ಅವರು ಮೇಲ್ ಬರ್ಬೇಕಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಮೀಸಲಾತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಾರಲ್ಲ, ಆ ಮೀಸಲಾತಿಯನ್ನ ಇವತ್ತು ತೆಗೆದು ಹಾಕ್ತೀವಿ ಅಂತಕ್ಕಂಥದ್ದು ಏನು ಕಾಂಗ್ರೆಸ್ನ ಮಾನ್ಯ ವಿರೋಧ ಪಕ್ಷದ ನಾಯಕರಂತ ರಾಹುಲ್ ಗಾಂಧಿ ಅವರು ಹೇಳಿಕೆ ಕೊಡ್ತಾ ಇದಾರಲ್ಲ, ನಿಜಕ್ಕೇನಪ್ಪಾ ಅಂತಂದ್ರೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ದೇಶದಲ್ಲಿರ್ತಕ್ಕಂಥ ಜನರಿಂದ ಆಯ್ಕೆಯಾಗಿ ಲೋಕಸಭೆಗೆ ಹೋಗಿ ವಿದೇಶದಲ್ಲಿ ಏನಪ್ಪಾ ಅಂತಂದ್ರೆ ಭಾರತದ ವಿರುದ್ಧ ಏನಪ್ಪಾ ಅಂತಂದ್ರೆ ಹೇಳಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದಾರಲ್ಲ ರಾಹುಲ್ ಗಾಂಧಿ ಅವರೇ, ನಿಮಗೆ ನಿಜಕ್ಕೇನಪ್ಪಾ ಅಂತಂದ್ರೆ ಈ ದೇಶದಲ್ಲಿರ್ತಕ್ಕಂಥ ದಲಿತರೇನಪ್ಪ ಅಂದ್ರೆ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೇಳ್ತಾ ಇದಾರೆ, ಬಹುತೇಕ ಈ ದೇಶದಲ್ಲಿ ಸಂವಿಧಾನ ಕೊಟ್ಟಂತ ಸಂದರ್ಭದಲ್ಲಿ ನಾವು ಹೇಳ್ತಾ ಇದೀವಿ, ಈ ದೇಶದಲ್ಲಿ ಮೀಸಲಾತಿ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ SC ST ವರ್ಗದವರ ಒಂದು ಹಕ್ಕು ಅದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮೂಲಕ ಏನಪ್ಪಾ ಅಂತಂದ್ರೆ ದಲಿತರು ಉದ್ಧಾರ ಆಗ್ಲಿ, ದಲಿತರ ಮೇಲೆ ಬರ್ಲಿ, ಸಾಮಾಜಿಕ ನ್ಯಾಯ ಸಿಗ್ಲಿ ಅಂತಕ್ಕಂಥ ಸಂವಿಧಾನದಲ್ಲಿ ಏನು ಬಾಬಾ ಸಾಹೇಬ್ರು ಏನಪ್ಪಾ ಅಂದ್ರೆ ಮೀಸಲಾತಿಯನ್ನು ಕೊಟ್ಟಿದಾರಲ್ಲ, ಆ ಮೀಸಲಾತಿ ಏನಪ್ಪಾ ಅಂತಂದ್ರೆ ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದಲಿತರು ಕೊಟ್ಟಂತ ಸಂವಿಧಾನದಲ್ಲಿ ಕೊಟ್ಟಂತ ಮೀಸಲಾತಿ ಹೊರತು ಅದು ಕಾಂಗ್ರೆಸ್ ಸರ್ಕಾರದ ಅದು ಭಿಕ್ಷೆ ಅಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಮೀಸಲಾತಿಯನ್ನು ದಲಿತರು ಕೊಟ್ಟಿಲ್ಲ. ದಲಿತರು ಕೊಟ್ಟಂತ ಮೀಸಲಾತಿಯನ್ನು ನಾವು ತಗೊಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ ಕೊಟ್ಟಂತ ಭಿಕ್ಷೆ ಅಲ್ಲ ದಲಿತರಿಗೆ ಇದು. ಅದು ಹೇಳಕ್ಕೆ ಏನಪ್ಪಾ ಅಂತಂದ್ರೆ ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಅವ್ರಿಗೆ. ಈ ರೀತಿ ಇರ್ತಕ್ಕಂಥ ಅಪ್ರಬುದ್ಧ ಹೇಳಿಕೆಯನ್ನು ಕೊಡ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿ ಅವರು ಏನಂತಂದ್ರೆ ಈ ರೀತಿ ಇರ್ತಕ್ಕಂಥ ಹೇಳಿಕೆಯನ್ನು ಕೊಡೋದ್ರ ಮೂಲಕ ದೇಶದ ಐಕ್ಯತೆಯನ್ನ, ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಅವರು ಟೀಕೆ ಮಾಡಿ ಕೊಡ್ತಕ್ಕಂಥದ್ದಿದೆಲ್ಲ, ಇದು ನಿಜಕ್ಕೇನಪ್ಪಾ ಅಂತಂದ್ರೆ ಸಂವಿಧಾನಕ್ಕೆ ಅವ್ರು ಕೊಡ್ತಕ್ಕಂಥ ಅಗೌರವ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದೀವಿ. ಈ ದೇಶದ ಇತಿಹಾಸವನ್ನು ನೋಡ್ತಾ ಇದೀವಿ, ಕಾಂಗ್ರೆಸ್ ನಡೆದುವಂತ ದಾರಿ ನೋಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ದಲಿತರೇನಪ್ಪಾ ಅಂತಂದ್ರೆ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಅಂತಕ್ಕಂಥದ್ದು ಇಟ್ಕೊಂಡು ಏನ್ ಕೆಲಸ ಮಾಡ್ತಾ ಇದ್ದಲ್ಲ ಕಾಂಗ್ರೆಸ್, ಈ ರೀತಿ ಇರ್ತಕ್ಕಂಥ ಹೇಳಿಕೆಯನ್ನ ಕೊಡೋದ್ ಮೂಲಕ ದಲಿತರು ಮತ್ತು ಶೋಷಣೆ ಒಳಗಾದ ಜನಕ್ಕೆ ಇರ್ತಕ್ಕಂಥ ಒಂದು ಮೂಲಭೂತ ಹಕ್ಕನ್ನ ಕೈಸೊಳ್ಕೊತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಇವತ್ತು SC Morcha ವತಿಯಿಂದ ರಾಹುಲ್ ಗಾಂಧಿ ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆ ಸಂಬಂಧಪಟ್ಟಾಗ ನಾವು ತೀವ್ರವಾಗಿ ಏನಪ್ಪಾ ಅಂದ್ರೆ ಕಡಾಖಂಡಿತವಾಗಿ ಇದನ್ನ ತೀವ್ರವಾಗಿ ಏನಪ್ಪಾ ಅಂತಂದ್ರೆ ಇದನ್ನ ವಿರೋಧ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದೀವಿ. ಹೀಗಾಗಿ ಈ ದೇಶದಲ್ಲಿರ್ತಕ್ಕಂಥ ಪರಂಪರೆ ನೆಹರು ಆಗಿರ್ಬೋದು, ಇಂದಿರಾ ಗಾಂಧಿಯವರಾಗಿರ್ಬೋದು, ರಾಜೀವ್ ಗಾಂಧಿಯವರೇ ಆಗಿರ್ಬೋದು, ಆದಿಯಾಗಿ ಏನಪ್ಪಾ ಅಂತಂದ್ರೆ ಮುಂದುವರೆದ ಭಾಗ ಏನಪ್ಪಾ ಅಂದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಏನಪ್ಪಾ ಅಂತಂದ್ರೆ ಇವತ್ತು ದಲಿತರ ವಿರೋಧಿ ಅಂತಕ್ಕಂಥದನ್ನ ನೋಡ್ತಾ ಇದ್ವಿ. ಪ್ರಥಮ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಅಂತಕ್ಕಂಥ ನೆಹರು ಅವರು ತಾವು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿರ್ತಕ್ಕಂತಹ ಎಲ್ಲಾ ಮುಖ್ಯಮಂತ್ರಿಗಳು ಒಂದು ಪತ್ರ ಬರೀತಾರೆ, ದಲಿತ ಮೀಸಲಾತಿ ವಿರೋಧ ಸಂಬಂಧಪಟ್ಟಾಗೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಏನಪ್ಪಾ ಅಂದ್ರೆ ಪತ್ರ ಬರೀತಕ್ಕಂಥ ಇತಿಹಾಸ ಇದೆ. ಹೀಗಾಗಿ ಈ ಹಿನ್ನೆಲೆ ಏನಪ್ಪಾ ಅಂತಂದ್ರೆ ದಲಿತರ ಒಂದು ಏಳಿಗೆಗೋಸ್ಕರ ನಾವೇನು ಹುಟ್ಟಿದಂತಕ್ಕಂಥದ್ದು ಏನೋ ವೋಟ್ ಬ್ಯಾಂಕ್ಗೋಸ್ಕರ ಏನು ಹೇಳಿಕೆ ಕೊಡ್ತಾ ಇದಲ್ಲ, ನಿಜಕ್ಕೇನಪ್ಪಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ದಲಿತರ ಬಗ್ಗೆ ಉದ್ಧಾರ ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ಕಾರಣಕ್ಕೆ ಆ ರೀತಿ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅವ್ರಿಗೆ ಅವ್ರ ಕಲ್ಯಾಣದಲ್ಲಿ ಇಲ್ಲ ದಲಿತರು ಉದ್ಧಾರ ಮಾಡ್ತಕ್ಕಂಥದ್ದು ಏನಂತ ಯಾಕೆಂದ್ರೆ ಕಳೆದ ಲೋಕಸಭಾ ಚುನಾವಣೆ ನೋಡ್ತಾ ಇದೀವಿ ನಾವು, ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ 400ಕ್ಕಿಂತ ಹೆಚ್ಚು ಸೀಟ್ ಬಂದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಮೀಸಲಾತಿಯನ್ನು ತೆಗೆದು ಹಾಕ್ತಾರತಕ್ಕಂಥ ಅಪಪ್ರಚಾರ ಮಾಡಿದ್ರಲ್ಲ, ಸುಳ್ಳು ಪ್ರಚಾರ ಮಾಡಿದ್ರಲ್ಲ ಕಾಂಗ್ರೆಸ್ನವರು.
ಇವತ್ತು ಆ ಕಾಂಗ್ರೆಸ್ನ ಒಬ್ಬ ವಿರೋಧ ಪಕ್ಷದ ನಾಯಕರು ಅವರು, ಸಂವಿಧಾನಾತ್ಮಕ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ವಿದೇಶಿ ನೆಲದಲ್ಲಿ ಭಾರತವನ್ನು ಹಗುರಾಗಿ ಟೀಕೆ ಮಾಡ್ತಕ್ಕಂಥದ್ದು ಇದೆಲ್ಲ ನಿಜಕ್ಕೂ ಭಾರತದಲ್ಲಿರ್ತಕ್ಕಂಥ ದಲಿತರೇನಪ್ಪ ಅಂತಂದ್ರೆ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನು ಯಾವುದೇ ಕಾರಣಕ್ಕೇನಪ್ಪ ಅಂದ್ರೆ ಕ್ಷಮಿಸೋದಿಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೀಗಾಗಿ ನಾವು ಬಹುತೇಕ ಕಾಂಗ್ರೆಸ್ ಅವ್ರಿಗೆ ಏನಪ್ಪಾ ಅಂತಂದ್ರೆ ದಲಿತರ ಬಗ್ಗೆ ಏನಾದ್ರೂ ಕಾಳಜಿ ಇತ್ತಂದ್ರೆ, ಅಂಬೇಡ್ಕರ್ ಬಗ್ಗೆ ಕಾಳಜಿ ಇತ್ತಂದ್ರೆ, ಅಂಬೇಡ್ಕರ್ ಬಗ್ಗೆ ಕಾಳಜಿ ಇತ್ತಂದ್ರೆ ದಲಿತರಿಗೆ ಸಾಕಷ್ಟು ಅವಕಾಶ ಕೊಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಮಾಡಬಹುದಿತ್ತು. ಆದ್ರೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ಏನು ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದ ನಂತರ ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟಾಗೆ ಪಂಚತೀರ್ಥ ಕ್ಷೇತ್ರವನ್ನು ಇವತ್ತು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಬಹುತೇಕ ಅಂಬೇಡ್ಕರ್ ಅವರು ಹುಟ್ಟಿದಂತ ಮನೆ ಆಗಿರ್ಬೋದು, ಅವರು ಕಲಿತಂತ ಶಾಲೆ ಆಗಿರ್ಬೋದು, ಅವರು ಓದಿದಂತ ಏನಪ್ಪಾ ಅಂತಂದ್ರೆ ಲೈಬ್ರರಿ ಆಗಿರ್ಬೋದು, ಅವರು ದೀಕ್ಷಾ ಭೂಮಿ ಆಗಿರ್ಬೋದು ಮತ್ತು ಚೈತ್ರ ಭೂಮಿ ಆಗಿರ್ಬೋದು, ಇವೆಲ್ಲ ಏನಪ್ಪಾ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಯಾವ್ದಾದ್ರು ಮಾಡಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ, ಅದು ಬಿಜೆಪಿ, ಅದು ನರೇಂದ್ರ ಮೋದಿ ಅಂತಕ್ಕಂಥ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ ನೆನ್ಪು ಮಾಡ್ಕೋಬೇಕು. ಅಂಬೇಡ್ಕರ್ ವಿರೋಧಿ ಅಂತಕ್ಕಂಥದ್ದು ಅವಾಗಲೇ ಸಾಬೀತು ಮಾಡಿದ್ದಾರೆ ಕಾಂಗ್ರೆಸ್ನವರು. ಇಷ್ಟೆಲ್ಲ ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಕ್ಕಂಥ ಅಗೌರವ ನೋಡಿದೀವಿ. ಬಿಜೆಪಿ ನೇತೃತ್ವ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ 90ರ ದಶಕದ ನಂತರ ಏನಪ್ಪಾ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಪ್ಪಾ ಅಂತಂದ್ರೆ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಏನಾದ್ರೂ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಅದು ಏನಪ್ಪಾ ಅಂತಂದ್ರೆ ಬಿಜೆಪಿ ನೇತೃತ್ವ ಸರ್ಕಾರ ಅಂತಕ್ಕಂಥದನ್ನ ಕಾಂಗ್ರೆಸ್ ಅವ್ರು ನೆನ್ಪಿಟ್ಕೋಬೇಕು. ಹೀಗಾಗಿ ಕಾಂಗ್ರೆಸ್ ಏನಪ್ಪಾ ಅಂತಂದ್ರೆ ದಲಿತರಿಗೋಸ್ಕರ ಮೊಸಳೆ ಕಣ್ಣೀರು ಸುರಿಸ್ತಕ್ಕಂಥದ್ದು ಇದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಇರ್ತಕ್ಕಂತಹ ದಲಿತರೇನಪ್ಪಾ ಅಂತಂದ್ರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಅನ್ನ ಕ್ಷಮಿಸೋದಿಲ್ಲ. ಬರುವಂತಹ ಕರ್ನಾಟಕದಲ್ಲಿ ಬರ್ತಕ್ಕಂತಹ ಏನು ಪಂಚಾಯತಿ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಬಹುತೇಕ ಇವತ್ತು ದಲಿತರೇನಪ್ಪ ಅಂದ್ರೆ ಅತ್ಯಂತ ಕೆಳವರ್ಗದಲ್ಲಿದ್ದಾರೆ. ಮೀಸಲಾತಿ ಅವಶ್ಯಕತೆ ಇದೆ. ಯಾಕಂದ್ರೆ ಇಡೀ ಜೀವನವನ್ನ ನಡೆಸಲಿಕ್ಕೆ, ಸಮಾಜದಲ್ಲಿ ಸಮಾನವಾದ ಅವಕಾಶ ಸಿಗ್ಲಿಕ್ಕೆ, ಉದ್ಯೋಗದ ಭರವಸೆ ಇಟ್ಕೊಂಡು ಅನೇಕ ಲಕ್ಷಾಂತರ ದಲಿತ ಯುವಕರೇನಪ್ಪ ಅಂದ್ರೆ ಇವತ್ತು ಮೀಸಲಾತಿ ದೃಷ್ಟಿಯಿಂದ ಏನಪ್ಪಾ ಅಂದ್ರೆ ಅನೇಕ ಒಳ್ಳೆ ಒಳ್ಳೆ ಸ್ಥಾನಗಳನ್ನ ಪಡಿತಾ ಇದ್ದಾರೆ. ಇಂತಹ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಹೇಳಿಕೆಯಿಂದ ಅನೇಕ ದಲಿತ ಯುವಕರೇನಪ್ಪ ಅಂತಂದ್ರೆ ಇವತ್ತು ರಾಹುಲ್ ಗಾಂಧಿ ಹೇಳಿಕೆ ಏನಪ್ಪಾ ಅಂದ್ರೆ ಕಡಾಖಂಡಿತವಾಗಿ ಅವರನ್ನು ವಿರೋಧ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ವಿ. ಬರುವಂತಹ ತಾಲೂಕ್ ಪಂಚಾಯತಿ ಏನ್ ಚುನಾವಣೆ ನಡೆಯುತ್ತೋ, ನಾನು ಹೇಳ್ತಾ ಇದ್ದೀನಿ, ಅನೇಕ ದಲಿತ ಸಂಘಟನೆಗಳ ಮುಖಾಂತರ ನಾನು ಹೇಳ್ತಾ ಇದ್ದೀನಲ್ಲ, ಅನೇಕ ದಲಿತ ಸಂಘಟನೆಗಳು ಇವತ್ತೇನಪ್ಪಾ ಅಂತಂದ್ರೆ ಮೀಸಲಾತಿ, ದಲಿತರ ಸಂವಿಧಾನ, ಬಾಬಾ ಸಾಹೇಬ್ರಿಗೆ ಏನಾದ್ರು ಧಕ್ಕೆ ಯಾರಾದ್ರೂ ಹೇಳಿಕೆ ಕೊಟ್ರೆ ಯಾವ ರೀತಿ ಬೀದಿಗಳು ಹೋರಾಟವನ್ನು ಮಾಡ್ತಾ ಇದ್ರು, ಅದೇ ರೀತಿ ಏನಪ್ಪಾ ಅಂದ್ರೆ ಇವತ್ತು ದಲಿತ ಪರ ಸಂಘಟನೆಗಳು ಏನಂತಂದ್ರೆ ಒಗ್ಗಟ್ಟಾಗಿ ಬಾಬಾ ಸಾಹೇಬರ ವಿರುದ್ಧ, ಸಂವಿಧಾನದ ವಿರುದ್ಧ, ಮೀಸಲಾತಿ ವಿರುದ್ಧ ಯಾರಾದ್ರೂ ಧ್ವನಿ ಎತ್ತಿದ್ರೆ ಅದನ್ನೇನಪ್ಪಾ ಅಂದ್ರೆ ಕಡಾಖಂಡಿತವಾಗಿ ಖಂಡಿಸ್ತಕ್ಕಂಥ ಕೆಲಸವನ್ನ ಈ ರಾಜ್ಯದಲ್ಲಿರ್ತಕ್ಕಂಥ, ದೇಶದಲ್ಲಿರ್ತಕ್ಕಂಥ ಅನೇಕ ದಲಿತ ಪರ ಸಂಘಟನೆಗಳು ರೋಡಿಗೆ ಏನಪ್ಪಾ ಅಂದ್ರೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇರ್ಬೇಕು. ಈ ಕೂಡಲೇ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಮಾನ್ಯ ಸಭಾಪತಿಗಳು, ಲೋಕಸಭಾ ಸಭಾಪತಿ ಸ್ಪೀಕರ್ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ಈ ರೀತಿ ಸಂವಿಧಾನಕ್ಕೆ ಜವಾಬ್ದಾರಿ ಇರ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿ ಅವರು ದಲಿತರ ಮೀಸಲಾತಿಯನ್ನು ತೆಗೆದು ಹಾಕ್ತೀವಿ ಅಂತಕ್ಕಂಥದ್ದು ಏನು ಬಾಲಿಶ ಹೇಳಿಕೆಯನ್ನು ಕೊಡ್ತಾ ಇದಾರಲ್ಲ, ಈ ಕೂಡಲೇ ಮಾನ್ಯ ಲೋಕಸಭಾ ಸದಸ್ಯರು ಅವರನ್ನ ಏನಪ್ಪಾ ಅಂದ್ರೆ ಲೋಕಸಭಾ ಸದಸ್ಯತ್ವ ಸ್ಥಾನದಿಂದ ಅವರನ್ನ ಅನರ್ಹ ಮಾಡ್ಬೇಕು, ವಜಾ ಮಾಡ್ಬೇಕಂತಕ್ಕಂಥದ್ದನ್ನ ಆಗ್ರಹ ಮಾಡ್ತಾ ಇದ್ದೀನಿ. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನೀವು ಪ್ರದೇಶ್ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು, AICC president, ನೀವು ಒಬ್ರು ದಲಿತರಾಗಿ ದಲಿತರ ವಿರೋಧಿಯಾಗಿ ಏನಪ್ಪಾ ಅಂತಂದ್ರೆ ಹೇಳಿಕೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಏನಾದ್ರೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನಾದ್ರೂ ಕಿಂಚಿತ್ ಏನಾದ್ರೂ ಕಾಳಜಿ ಇದ್ರೆ ಈ ರೀತಿ ಇರ್ತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥ ರಾಹುಲ್ ಗಾಂಧಿ ಅವರು ಏನಪ್ಪಾ ಅಂದ್ರೆ ನೀವು ಉಚ್ಚಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತಕ್ಕಂಥದನ್ನ ಈ ಮೂಲಕ ಏನಪ್ಪಾ ಅಂತಂದ್ರೆ ಮಾನ್ಯ ಖರ್ಗೆ ಅವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮಾನ್ಯ ಲೋಕಸಭಾ ಸದಸ್ಯರು ಏನಪ್ಪಾ ಅಂತಂದ್ರೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಬರುವಂತಹ ಏನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಇದೇನೋ, ಈ ಮೀಸಲಾತಿ ವಿಷಯ ಇಟ್ಕೊಂಡು ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಕಾಂಗ್ರೆಸ್ ಅಂತಂದ್ರೆ ದಲಿತರ ವಿರೋಧಿ ಸರ್ಕಾರ, ಕಾಂಗ್ರೆಸ್ ಏನಾದ್ರೂ ದೇಶದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿಯನ್ನು ತೆಗಿತಾರಂತಕ್ಕಂಥ ವಿಷಯವನ್ನ ಮನೆ ಮನೆಗೆ ಮುಟ್ತಕ್ಕಂಥ, ಕೇರಿಗಳು ಮುಟ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಆಗ್ರಹ ಇಟ್ಕೊಂಡು ಇವತ್ತು ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದ ಪ್ರತಿಭಟನೆ ಏನಪ್ಪಾ ಅಂದ್ರೆ ಇವತ್ತು ಆಗ್ತಾ ಇದೆ. ಈ ಕೇವಲ ಏನಪ್ಪಾ ಅಂತಂದ್ರೆ ಇವತ್ತು ಒಂದು ಹೇಳಿಕೆಯನ್ನು ಕೊಡೋದ್ ಮೂಲಕ ಯಾಕೆ ಭಾರತದಲ್ಲಿರ್ತಕ್ಕಂಥ ಮತದಾರರ ಮತವನ್ನು ಪಡೆದುಕೊಂಡು ವಿದೇಶದಲ್ಲಿ ಹೋಗಿ ಏನಪ್ಪಾ ಅಂತಂದ್ರೆ ಭಾರತದ ವಿರೋಧಿಯಾಗಿ ಏನ್ ಹೇಳಿಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದಾರಲ್ಲ, ನಿಜಕ್ಕೂ ಇವರು ಭಾರತದ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲ. ಒಂದು ಹೇಳಿಕೆಯನ್ನು ಕೊಟ್ಟ ನಂತರ ಏನಪ್ಪಾ ಅಂದ್ರೆ ಅದನ್ನ ನಾನು ಇಲ್ಲ ಅಂತಕ್ಕಂಥದ್ದು ಏನ್ ಹೇಳ್ತಾ ಇದಾರಲ್ಲ, ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಈ ರೀತಿಯ ಹೇಳಿಕೆಯನ್ನು ಕೊಡೋದನ್ನ ಈ ದೇಶದಲ್ಲಿರ್ತಕ್ಕಂಥ ಜನ ಏನಪ್ಪಾ ಅಂದ್ರೆ ದಲಿತರು ನೋಡ್ತಾ ಇದಾರೆ. ಬರುವಂತ ಚುನಾವಣೆಯಲ್ಲಿ ನಿಜಕ್ಕೆ ಏನಪ್ಪಾ ಅಂತಂದ್ರೆ ಎಲ್ಲ ದಲಿತ ಸಮುದಾಯದವರು ಒಟ್ಟಾಗಿ ಏನಪ್ಪಾ ಅಂತಂದ್ರೆ ಈ ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕಾರ ಮಾಡೋದ್ರ ಮೂಲಕ ಸರಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಏನಪ್ಪಾ ಅಂತಂದ್ರೆ ಒಂದು ತಕ್ಕ ಪಾಠವನ್ನ ಕಲಿಸ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ದಲಿತ ಸಮುದಾಯದವರು ಮಾಡ್ತಕ್ಕಂಥ ಅವಕಾಶ ಇದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ದೇಶದಲ್ಲಿರ್ತಕ್ಕಂಥ ದಲಿತರು ಸಂವಿಧಾನದ ಬಗ್ಗೆ ಏನಾದ್ರೂ ಏನಪ್ಪಾ ಅಂದ್ರೆ ಹಗುರವಾಗಿ ಮಾತಾಡಿದ್ರೆ ಯಾವುದೇ ಕಾರಣಕ್ಕೆ ಏನಪ್ಪಾ ಅಂದ್ರೆ ಬಿಜೆಪಿ ಸುಮ್ ಕೊಡಲ್ಲ, ಯಾವುದೇ ಕಾರಣಕ್ಕೂ ಮೀಸಲಾತಿಯನ್ನ ತೆಗಿತಾರಂತಕ್ಕಂಥದ್ದನ್ನ ಏನೋ ಅವ್ರು ಹೇಳ್ತಾ ಇದಾರಲ್ಲ, ಬಿಜೆಪಿ ಯಾವುದೇ ಕಾರಣಕ್ಕೂ ಮೀಸಲಾತಿ ವಿರುದ್ಧ ಯಾರಾದ್ರೂ ಧ್ವನಿ ಎತ್ತಿದ್ರೆ ಅವ್ರ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಮಾಡೇ ಮಾಡುತ್ತೆ. ಮೀಸಲಾತಿಯನ್ನ ಭಾರತೀಯ ಜನತಾ ಪಾರ್ಟಿ ಇರೋ ತನಕನು ಯಾವುದೇ ಕಾರಣಕ್ಕೂ ಇಡೀ ದೇಶದಲ್ಲಿ ಮೀಸಲಾತಿಯನ್ನ ತೆಗೆಯಕ್ಕೆ ಬಿಡಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ ಪತ್ರಿಕಾಗೋಷ್ಠಿ ಮೂಲಕ ನಾನು ಸರ್ಕಾರವನ್ನ ಮಾನ್ಯ ಲೋಕಸಭಾ ಸ್ಪೀಕರ್ ಅನ್ನ ಆಗ್ರಹ ಮಾಡ್ತಾ ಇದ್ದೀನಿ. ಈ ಕೂಡಲೇ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನಪ್ಪಾ ಅಂತಂದ್ರೆ ಅವರನ್ನ ಅನರ್ಹ ಮಾಡ್ಬೇಕಂತಕ್ಕಂಥದನ್ನ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ. ಈ ವಿಷಯ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಏನಪ್ಪಾ ಅಂತಂದ್ರೆ ಈಗಾಗಲೇ ಹೋರಾಟವನ್ನು ಮಾಡ್ಬೇಕು. ಈ ರಾಜ್ಯದಲ್ಲಿ ಏನಪ್ಪಾ ಅಂದ್ರೆ ದೇಶದಲ್ಲಿ ಸಾಕಷ್ಟು ಹೋರಾಟಗಳು ನಡೀತಾ ಇದಾವೆ. ಹೀಗಾಗಿ ಬಹುತೇಕ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಏನಪ್ಪಾ ಅಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಏನಪ್ಪಾ ಅಂದ್ರೆ ತಿಲಾಂಜಲಿ ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಅಂಬೇಡ್ಕರ್ ಯಾವ ರೀತಿ ಅವಮಾನ ಮಾಡಿದ್ರು ಅದೇ ರೀತಿ ಏನಪ್ಪಾ ಅಂದ್ರೆ ಮುಂದುವರೆದ ಭಾಗವಾಗಿ ಇವತ್ತು ದಲಿತರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವಾಗ ಸುಮ್ ಸುಮ್ಮನೆ ಏನಪ್ಪಾ ಅಂದ್ರೆ ಬಿಜೆಪಿ ವಿರುದ್ಧವಾಗಿ ಹೇಳ್ತಕ್ಕಂಥ ಕೆಲಸವನ್ನು ಏನು ಹೇಳಿದ್ರಲ್ಲ, ಇವತ್ತು ಸ್ವತಃ ರಾಹುಲ್ ಗಾಂಧಿ ಅವ್ರ ಮನಸ್ಸಲ್ಲಿ ಏನಿತ್ತು, ಮನದಾಳದ ಮಾತು ಏನಿತ್ತು, ಇವತ್ತೇನಪ್ಪಾ ಅಂದ್ರೆ ಅದು ಯೂನಿವರ್ಸಿಟಿಯಲ್ಲಿ ಅಮೆರಿಕದಲ್ಲಿ ಇರ್ತಕ್ಕಂಥ ಯೂನಿವರ್ಸಿಟಿ ಏನಪ್ಪಾ ಅಂದ್ರೆ ವಿದ್ಯಾರ್ಥಿ ಜೊತೆ ಸಂವಾದ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಮನದಾಳದ ಮಾತೇನಪ್ಪಾ ಅಂದ್ರೆ ಇವತ್ತು ಬಹಿರಂಗವಾಗಿ ಪ್ರಕಟಗೊಂಡಿದೆ. ಹೀಗಾಗಿ ಎಲ್ಲ ದಲಿತರೇನಪ್ಪಾ ಅಂದ್ರೆ ಇವತ್ತು ಜಾಗೃತ ಆಗ್ಬೇಕು. ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನ, ಬಾಬಾ ಸಾಹೇಬರಿಗೆ ಅಪಮಾನ, ಆಮೇಲೆ ಮೀಸಲಾತಿ ಬಗ್ಗೆ ಯಾರಾದ್ರೂ ವಿರೋಧವಾಗಿ ಮಾತಾಡಿದ್ರೆ ಅವರಿಗೆ ತಕ್ಕವಂತ ಪಾಠವನ್ನ ಕಲಿಸ್ತಕ್ಕಂಥ ಕೆಲಸ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ದಲಿತರು ಏನಪ್ಪಾ ಅಂದ್ರೆ ಮಾಡ್ಬೇಕು ಅಂತಕ್ಕಂಥದನ್ನ ಈ ಪತ್ರಿಕಾಗೋಷ್ಠಿ ಮೂಲಕ ಏನಪ್ಪಾ ಅಂದ್ರೆ ನಾನು ಆಗ್ರಹ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೀಗಾಗಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಪ್ರತಿಭಟನೆ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವ್ರಿಗೆ ಏನಪ್ಪಾ ಅಂತಂದ್ರೆ ಈ ರೀತಿ ಇರ್ತಕ್ಕಂಥ ಒಂದು ಅಭಾಷೆ ಹೇಳಿಕೆ ಏನಪ್ಪಾ ಅಂದ್ರೆ ನಿಜಕ್ಕೂ ದಲಿತರಿಗೆ ಏನಂತಂದ್ರೆ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತಕ್ಕಂಥ ಭರವಸೆ ಏನಪ್ಪಾ ಅಂತಂದ್ರೆ ಈ ಸಂದರ್ಭದಲ್ಲಿ ಮೂಡ್ತಾ ಇದೆ. ಹೀಗಾಗಿ ಇವೆಲ್ಲ ವಿಷಯಗಳ ಸಂಬಂಧಪಟ್ಟಾಗೆ ಇಡೀ ದೇಶದಲ್ಲಿ ಒಂದು ರೀತಿ ಏನಪ್ಪಾ ಅಂದ್ರೆ ಪ್ರಜಾಪ್ರಭುತ್ವ, ಈ ದೇಶದಲ್ಲಿ ಇರ್ತಕ್ಕಂಥ ಚುನಾವಣೆ ಸಂಬಂಧಪಟ್ಟಾಗೆ ದೇಶದ ಬಗ್ಗೆ, ಐಕ್ಯತೆ ಬಗ್ಗೆ ವಿರೋಧವಾಗಿ ಮಾತಾಡ್ತಕ್ಕಂಥ ರಾಹುಲ್ ಗಾಂಧಿ ಅವರು ಈ ದೇಶವನ್ನು ಬಿಟ್ಟಂತ ಏನಪ್ಪಾ ಅಂದ್ರೆ ಅಮೆರಿಕ ಆಗಿರ್ಬೋದು, ಬೇರೆ ಬೇರೆ ಪ್ರವಾಸ ಸಂದರ್ಭದಲ್ಲಿ ಆ ರೀತಿ ಇರ್ತಕ್ಕಂಥ ದೇಶ ವಿರೋಧಿ ಹೇಳಿಕೆ ನೀಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನಿಜಕ್ಕೆ ಏನಪ್ಪಾ ಅಂದ್ರೆ ಭಾರತೀಯ ಜನತಾ ಪಾರ್ಟಿ SC Morcha ಕ್ಷಮಿಸೋದಿಲ್ಲ. ಆ ವಿರುದ್ಧ ಏನಪ್ಪಾ ಅಂದ್ರೆ ಪ್ರತಿಭಟನೆ ಮಾಡೇ ಮಾಡುತ್ತಕ್ಕಂಥದನ್ನ ಮತ್ತು ಈ ಮೂಲಕ ಮಾನ್ಯ ಖರ್ಗೆ ಅವರಲ್ಲಿ, ಮಾನ್ಯ ಸಭಾಪತಿಯಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮಾನ್ಯ ಖರ್ಗೆ ಅವರೇ, ನೀವು ಈ ಕೂಡಲೇ ಏನಪ್ಪಾ ಅಂದ್ರೆ ರಾಹುಲ್ ಗಾಂಧಿ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ವಜಾ ಮಾಡ್ರಿ. ಯಾಕಂದ್ರೆ ನೀವು ದಲಿತರು, ದಲಿತರ ವಿರೋಧಿಯಾಗಿ ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿನೇ ನಿಮ್ಮ ಪಕ್ಷದಲ್ಲಿ ಇಟ್ಕೊಳ್ಳೋದ್ರಿಂದ ಪಕ್ಷಕ್ಕೆ ಮುಜುಗರ ಆಗುತ್ತೆ. ನೀವು ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರು, ಹೀಗಾಗಿ ಅವ್ರನ್ನ ಏನಪ್ಪಾ ಅಂದ್ರೆ ತಕ್ಷಣ ಪಕ್ಷದಿಂದ ಹೊರಗೆ ಹಾಕ್ರಿ. ಅದ್ರ ಮೂಲಕ ಮಾನ್ಯ ಸಭಾಪತಿಗಳು ಅವ್ರನ್ನ ಏನಪ್ಪಾ ಅಂತಂದ್ರೆ ಪಕ್ಷದಿಂದ ಏನಪ್ಪಾ ಅಂತಂದ್ರೆ ಅವ್ರು ಅಮಾನತ್ ಮಾಡ್ಲಿ. ಮಾನ್ಯ ಸಭಾಪತಿ ಅವರು ಅವ್ರನ್ನ ಏನಪ್ಪಾ ಅಂದ್ರೆ ಅಮಾನತ್ ಮಾಡ್ಬೇಕಂತ ಅಂದ್ರೆ ಸಂಸತ್ ಸದಸ್ಯ ಸ್ಥಾನದಿಂದ ಅವ್ರನ್ನ ಅಮಾನತ್ ಮಾಡ್ಬೇಕಂತಕ್ಕಂಥ ಈ ಮೂಲಕ ನಾನು ಸ್ಪೀಕರ್ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಸೊ ಹೀಗಾಗಿ ಈ ಪತ್ರಿಕಾಗೋಷ್ಠಿಯನ್ನ ಕರೀಲಿಕ್ಕೆ ತಾವೆಲ್ಲರೂ ಏನಪ್ಪಾ ಅಂದ್ರೆ ಈ ರೀತಿ ಸಹಕಾರ ಮಾಡಿದ್ರಿ. ಸೊ ಅದೇ ರೀತಿ ಇನ್ನು ಏನಾದ್ರೂ ಆ ವಿಷಯ ಸಂಬಂಧಪಟ್ಟಂಗೆ ಏನಾಯ್ತು ತಮ್ಮೆಲ್ಲ ಸಹಕಾರ ಇಲ್ಲ ಅಂತಕ್ಕಂಥದನ್ನ ನಂದು ಅಭಿಪ್ರಾಯ.